ಮಳೆ, ಬಿಸಿಲು, ಚಳಿ ಮತ್ತು ಅವರ ಮಾನಸಿಕ, ದೈಹಿಕ ಆರೋಗ್ಯವನ್ನು ಲೆಕ್ಕಿಸದೆ ಸಮಾಜದ ರಕ್ಷಣೆಗಾಗಿ ದುಡಿಯುವ ಆರಕ್ಷಕರು ಸಮಾಜದ ನಿಜವಾದ ರಕ್ಷಕರು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ತಿಳಿಸಿದರು. ಅವರು ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ಇಂದು ನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಆಯೋಜಿಸಲಾಗಿದ್ದ ವಾರ್ಷಿಕ ಕ್ರೀಡಾಕೂಟ ಟ್ವೆಂಟಿ ಟ್ವೆಂಟಿ ಫೈವ್ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮಾಜದ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸ್ ಇಲಾಖೆಯ ಪಾತ್ರ ಬಹಳ ದೊಡ್ಡದು. ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಜಿಲ್ಲೆಯ ಶಾಂತಿ ಸುವ್ಯವಸ್ಥೆಗಾಗಿ ಹಗಲು ಇರುಳು ಶ್ರಮಿಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ದೇಶದ ಗಡಿಯಲ್ಲಿ ಸೈನಿಕರು ದೇಶವನ್ನು ರಕ್ಷಿಸಿದರೆ, ದೇಶದ ಒಳಗೆ ಸಮಾಜವನ್ನು, ಜನರನ್ನು ಪೊಲೀಸ್ ಅಧಿಕಾರಿಗಳು ರಕ್ಷಿಸುತ್ತಿದ್ದಾರೆ. ಆದ್ದರಿಂದ ಗಡಿಯಲ್ಲಿ ದೇಶವನ್ನು ರಕ್ಷಿಸಲು ಯೋಧರು ಎಷ್ಟು ಮುಖ್ಯವೋ, ದೇಶದ ಒಳಗೆ ಸಮಾಜವನ್ನು ರಕ್ಷಿಸಲು ಪೊಲೀಸ್ ಅಧಿಕಾರಿಗಳು ಅಷ್ಟೇ ಮುಖ್ಯವಾಗಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
ದಿವಸಗಳ ಕಾಲ ವಾರ್ಷಿಕ ಕ್ರೀಡಾಕೂಟವನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಇದು ಅತ್ಯಂತ ಸಂತೋಷದಾಯಕ. ಹಾಗಾಗಿ ನಾವೆಲ್ಲರೂ ಕೂಡ ಸೇರಿ ನಿಮ್ಮ ಒಂದು ಕ್ರೀಡಾಕೂಟದ ಉದ್ಘಾಟನೆಯನ್ನ ಸಂತೋಷದಿಂದ ಮಾಡೋದ್ರಿಂದ ಈ ಮೂರು ದಿವಸಗಳ ಕಾಲ ಯಶಸ್ವಿಯಾಗಲಿ ಈ ಒಂದು ಕ್ರೀಡಾಕೂಟ ನಡೀಲಿ ಅಂತ ನಾನು ಅತ್ಯಂತ ತುಂಬು ಮನಸ್ಸಿನಿಂದ ಹಾರೈಸ್ತೇನೆ. ಜೊತೆಗೆ ಇವತ್ತು ವಿಶೇಷವಾದಂಥ ದಿನ ನವೆಂಬರ್ ಇಪ್ಪತ್ತಾರು, ನಮ್ಮ ಸಂವಿಧಾನವನ್ನ ಅಂಗೀಕರಿಸಿಕೊಂಡಂತಹ ಒಂದು ಪವಿತ್ರವಾದಂತಹ ದಿನ. ಸೊ ಅಂಥ ದಿನದಂದು ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ನಮ್ಮ ಬದುಕನ್ನ ಕಟ್ಕೊಳ್ತಾ ಇದ್ದೇವೆ ಮತ್ತು ರಕ್ಷಣೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಸಂವಿಧಾನದ ಆಶಯಗಳಂತೆ ನಾವೆಲ್ಲರೂ ಕೂಡ ಬದುಕೋಣ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಪೊಲೀಸ್ ಇಲಾಖೆ ಎಲ್ಲ ದೃಷ್ಟಿಕೋನಗಳಿಂದಲೂ ಕೂಡ ಸಮಾಜದ ಶಾಂತಿಯನ್ನ, ಸ್ವಾಸ್ಥ್ಯವನ್ನ ಕಾಪಾಡುವಂತ ಅತ್ಯಂತ ಪ್ರಮುಖವಾದಂಥ ಇಲಾಖೆ. ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿಗಳು, ಪ್ರತಿಯೊಬ್ಬ ಸಿಬ್ಬಂದಿಯು ಕೂಡ ತಮ್ಮದೇ ಆದಂಥ ರೀತಿಯಲ್ಲಿ ಈ ಸಾಮಾಜಿಕ ಸೇವೆಯನ್ನ ತೊಡಗಿಸಿಕೊಳ್ಳುವ ನಿಟ್ಟಿನಲ್ಲಿ ಅತ್ಯುತ್ತಮವಾದಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿಗಳು ನಮ್ಮ ಪೊಲೀಸ್ ಅಧೀಕ್ಷಕರ ನೇತೃತ್ವದಲ್ಲಿ, ನಾಯಕತ್ವದಲ್ಲಿ ಎಲ್ಲ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಮಂಡ್ಯ ಜಿಲ್ಲೆಯ ಒಂದು ಶಾಂತಿ ಸುವ್ಯವಸ್ಥೆಗೆ, ಸ್ವಾಸ್ಥ್ಯತೆಯನ್ನು ಕಾಪಾಡಲಿಕ್ಕೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಒಂದು ಉತ್ತಮ ರೀತಿಯಲ್ಲಿ ತಂಡದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನನ್ನ ಸಹೋದ್ಯೋಗಿ ಮಿತ್ರ ಮಲ್ಲಿಕಾರ್ಜುನ್ ಬಾಲ್ದಂಗಿ ಅವರಿಗೆ, ಅವರ ತಂಡದ ಎಲ್ಲ ಅಧಿಕಾರಿಗಳಿಗೆ ಅತ್ಯಂತ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಅವರು ಮಾತನಾಡಿ, ನಿಸ್ವಾರ್ಥ ಸೇವೆಗೆ ಮತ್ತು ಶಿಸ್ತಿಗೆ ಮತ್ತೊಂದು ಹೆಸರು ಪೊಲೀಸ್ ಇಲಾಖೆ. ಯಾವುದೇ ಸಮಯ ಸಂದರ್ಭದಲ್ಲಿ ಸಮಾಜದ ರಕ್ಷಣೆಗಾಗಿ ಮತ್ತು ಜನರ ಸೇವೆಗಾಗಿ ದುಡಿಯುವವರು ಪೊಲೀಸ್ ಸಿಬ್ಬಂದಿಗಳು ಎಂದರೆ ತಪ್ಪಾಗುವುದಿಲ್ಲ ಎಂದರು. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ತಂತ್ರಜ್ಞಾನ ಬಳಕೆಯಿಂದ ಅಪರಾಧ ಪತ್ತೆ ಹಚ್ಚುವಲ್ಲಿ ಮತ್ತು ಅಪರಾಧ ತಡೆಯುವಲ್ಲಿ ಅದ್ವಿತೀಯ ಸಾಧನೆ ಮಾಡಿದೆ. ಮಂಡ್ಯ ಜಿಲ್ಲೆ ಪೊಲೀಸ್ ಇಲಾಖೆಯು ಬಹಳ ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸುತ್ತಾ ಜಿಲ್ಲೆಯ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಶ್ರಮಿಸುತ್ತಿದ್ದಾರೆ ಎಂದರು.
ಇವತ್ತಿನ ದಿನ ಬಹುಶಃ ನಿಮಗೆ ಇನ್ನೆರಡು ದಿನ, ಇವತ್ತು ನಾಳೆ, ಕನಿಷ್ಠ ಪಕ್ಷ ಸ್ವಲ್ಪ ಮಟ್ಟಿಗಾದರೂ ಒತ್ತಡವನ್ನು ನಿವಾರಿಸ್ಕೊಳ್ಳಿಕ್ಕೆ, ಇರುವಂಥ ಒಂದು ಸುವರ್ಣಾವಕಾಶ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂದರೆ ಪ್ರತಿ ಸತಿ ನೀವು ಕೆಲಸ ಮಾಡೋದನ್ನು ನೋಡಿದ್ರೆ ನಿಮ್ಮ ಒಂದು ಕುಟುಂಬ, ನಿಮ್ಮ ಮಕ್ಕಳು ಎಲ್ಲವನ್ನೂ ತೊರೆದು ಇಡೀ ಸಮಾಜದ ಭದ್ರತೆಗಾಗಿ ಹಗಲಿರುಳು ಕೂಡ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಾ ಇರೋರು. ಬಹಳ ಹತ್ತಿರದಿಂದ ನಿಮ್ಮ ಕೆಲಸವನ್ನು ನೋಡಿದಾಗ ನಮ್ಗನ್ಸೋ ಅಂಥದ್ದು ಏನಾದರೂ ನಿಸ್ವಾರ್ಥ ಸೇವೆಗೆ ಮತ್ತು ಡಿಸಿಪ್ಲಿನ್ಗೆ, ಶಿಸ್ತಿಗೆ ಇನ್ನೊಂದು ಹೆಸರಿದ್ರೆ ಅದು ಪೊಲೀಸ್ ಇಲಾಖೆ ಅಂತ ಇವತ್ತು ವಿತೌಟ್ ಎನಿ ಡೌಟು ಹೇಳ್ಬೋದು ನಾವು. ಪ್ರತಿ ಸತಿ ಕೂಡ ಆ ಕಮಾಂಡ್ ಆಫ್ ಕಂಟ್ರೋಲು, ಹೈರಾರ್ಕಿ ಮತ್ತು ಡಿಸಿಪ್ಲಿನ್ ನಿಮ್ಮ ಒಂದು ಇಡೀ ಇಲಾಖೆಯಲ್ಲೇ ಒಂದು ಅದ್ವಿತೀಯವಾಗಿರುವಂಥ ಒಂದು ಸ್ಥಾನವನ್ನು ನಿಮಗೆ ಕೊಡಲಾಗಿದೆ. ಯಾವತ್ತೂ ಕೂಡ ಆರ್ಮಿಯಲ್ಲಿ ಕೇಳುವಾಗ ಕೋಯಿ ಶಕ್ ಅಂತಂದರೆ ನೋ ಅಂತಾನೆ ಅಂತಾರೆ. ಅದೇ ರೀತಿ ನಮ್ಮ ಒಂದು ಪೊಲೀಸ್ ಇಲಾಖೆಯಲ್ಲೂ ಕೂಡ ನಿಮಗೆ ಬ್ರೀಫಿಂಗು ಡಿಬ್ರೀಫಿಂಗ್ ಆದಾಗ ಫಾರ್ಮಾಲಿಟಿಗಷ್ಟೇ ನಾವು ಕೇಳಬೇಕನ್ಸುತ್ತೆ. ಎಸ್ ಪಿ ಸರ್ ಎಲ್ಲರೂ ಎನಿ ಡೌಟ್ಸ್ ಅಂದರೆ ವಿತೌಟ್ ಎನಿ ಡೌಟ್ ನೀವು ರೆಡಿ ಇರ್ತೀರ. ಎಲ್ಲ ಒಂದು ಕೆಲಸವನ್ನು ನಿಭಾಯಿಸಲಿಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಕಾರ್ಯನಿರ್ವಹಿಸಿ ಅದನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಇಲಾಖೆಯ ಗೌರವವನ್ನು ತರುವಂಥ ಒಂದು ಅದ್ವಿತೀಯವಾದ ಇಲಾಖೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಪೊಲೀಸ್ ಇಲಾಖೆಯನ್ನು ನಾನು ನೋಡಿದ್ದೇನೆ. ಆ ರಾಜ್ಯಕ್ಕೂ ನಮ್ಮ ರಾಜ್ಯಕ್ಕೂ ಬಹಳಷ್ಟು ವಿಶಿಷ್ಟತೆಯನ್ನು ಇವತ್ತು ಒದಗಿಸಿದೆ. ಇಡೀ ಕರ್ನಾಟಕ ಪೊಲೀಸು ಇವತ್ತು ಭಾರತ ಆದ್ಯಂತ ನಮ್ಮ ಕಡೆ ನೋಡುವಂತ ಮಾಡಿದ್ದಾರೆ. ಕೇವಲ ಫಿಸಿಕಲ್ ಆಗಿ ಒಂದು ಇಂಟರ್ನಲ್ ಏನು ಸೆಕ್ಯೂರಿಟಿ ಇದೆ ಅಷ್ಟಲ್ಲದೆ ಒಂದು ಟೆಕ್ನಿಕಲ್ ಆಗಿ ಸೂಪರ್ ಏನಾದ್ರೂ ಸೂಪರ್ ಸ್ಕಿಲ್ಸ್ ಇದೆ ಅಂತಂದರೆ, ಟೆಕ್ನಿಕಲ್ ಲೆವೆಲಲ್ಲಿ ಇವತ್ತು ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅಂದರೆ, ಟೆಕ್ನಾಲಜಿನ ಬಳಸ್ತಾ ಇದ್ದೀರಾ ಅಂತಂದರೆ, ಸೈಬರ್ ಕ್ರೈಮ್ನ ಮತ್ತು ಆರ್ಗಾನಿಕ್ ಏನು ಆರ್ಗನೈಸ್ಡ್ ಕ್ರೈಮ್ ನಡೀತಾ ಇದೆ ಇಡೀ ದೇಶಾದ್ಯಂತ ಅಥವಾ ವರ್ಲ್ಡಲ್ಲಿ, ಆ ಇನ್ವೆಸ್ಟಿಗೇಷನ್ ಸ್ಕಿಲ್ಸು, ಆ ಒಂದು ಕ್ರೈಮ್ನ ಕಂಟ್ರೋಲಿಂಗ್ ಮಾಡೋಕ್ಕೆ ಟೆಕ್ನಾಲಜಿ ಬಳಸೋದ್ರಲ್ಲಿ ಕರ್ನಾಟಕ ಪೊಲೀಸು ಅದ್ವಿತೀಯವಾದ ಸಾಧನೆ ಮಾಡಿದೆ ಅಂತ ಯುನೈಟೆಡ್ ನೇಷನ್ಸ್ ಕೂಡ ವಿಶ್ವದಾದ್ಯಂತ ಕೂಡ ಮನ್ನಣೆಯನ್ನು ಕೊಟ್ಟಿರುವಂಥದ್ದು ಪೊಲೀಸ್, ಕರ್ನಾಟಕ ಪೊಲೀಸು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ ಸ್ವಾಮಿ ಮತ್ತು ತಿಮ್ಮಯ್ಯ ಉಪಸ್ಥಿತರಿದ್ದರು.